ಈ ದಿನ ವಿಧಾನಸೌಧದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ನಾನು ಭಾಗವಹಿಸಿ ಸಲಹೆಗಳನ್ನು ನೀಡಿದೆ. ಈ ಸಭೆಯಲ್ಲಿ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು, ಮಾನ್ಯ ಮುನಿಯಪ್ಪರವರು ಇನ್ನಿತರರು ಭಾಗವಹಿಸಿದ್ದರು.
ಯಾರು ಈಶ್ವರಪ್ಪ, ಬಸಪ್ಪ ಅವ್ರು ದೊಡ್ಡ ವಕೀಲರು. ಇಬ್ಬರು ಹೋರಾಟ ಚಳವಳಿ ಅವ್ರು ಎಂ ಪಿ ಗೆಲ್ತಾರೆ. ಹ್ಞೂ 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 ಬರ್ಬೋದು. ವಯಸ್ಸಿದ್ದವರು, ಆಯಸ್ಸಿದ್ದವರು. ವಯಸ್ಸು ಆಯಸ್ಸಿದ್ದವ್ರು ಬರಲ್ಲ ಸರ್, ಯಾರೂ ಬರಲ್ಲ.
ಸ್ವಾಗತಿಸುತ್ತಾ ನಮ್ಮ ಮುನಿಯಪ್ಪ ಸಾಹೇಬರು, ಮಾನ್ಯ ಸಚಿವರು, ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿ, ನಮ್ಮ ಯಲಹಂಕ ಶಾಸಕರು ವಿಶ್ವನಾಥ್
ಅಧ್ಯಕ್ಷರಲ್ಲಿ ಕೂರ್ಸಿ. ಅಧ್ಯಕ್ಷರೇ, ಹನುಮಂತಯ್ಯ ಸರ್.
ಚೇರ್ಗಳು ಹಾಕ್ಸಿದ್ದೆ.
ಬಂದಿದ್ದಾರೆ, ಅವರಿಗೆ ಸ್ವಾಗತಿಸುತ್ತಾ ಮತ್ತು ಈ ಸಭೆಗೆ ಹಾಜರಿರುವ ಎಲ್ಲ ಸನ್ಮಾನ್ಯರಿಗೆ, ಗಣ್ಯರಿಗೆ ಸ್ವಾಗತಿಸುತ್ತಾ, ಈ ವರ್ಷದ ಕೆಂಪೇಗೌಡ ದಿನಾಚರಣೆ ಹೇಗೆ ನಡೆಸ.
ಇಲ್ಲ ಇಲ್ಲಿ ಪರವಾಗಿಲ್ಲ, ಪರವಾಗಿಲ್ಲ.
ಇಲಾಖೆ ಅದು, ಅವರಿಗೆ ಇದರಲ್ಲಿ ಅನುಭವ ಚೆನ್ನಾಗಿದೆ. ಸೊ ಹಾಗೂ ಕನ್ನಡ ಅಂಡ್ ಕಲ್ಚರ್ ಡಿಪಾರ್ಟ್ಮೆಂಟು, ಆ ಜೊತೆಗೆ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಇಬ್ಬರು ಸೇರಿ ಜಂಟಿಯಾಗಿ ಒಂದೇ ಕಾರ್ಯಕ್ರಮ ಮಾಡೋದು ಬೆಂಗಳೂರಲ್ಲೇ ಮಾಡೋಣ ಅಂತ ಅವರು ಸೆಕ್ರೆಟರಿಗೆ ನಾನು ಸಜೆಸ್ಟ್ ಮಾಡಿದ್ದೀನಿ.